ಓಂ ಶಾಂತಿ. ಮುರಳಿಯ ದಿನಾಂಕ 21-6-2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ದೇವತೆಗಳಾಗುವ ಮುನ್ನ ತಾವು ಅವಶ್ಯವಾಗಿ ಬ್ರಾಹ್ಮಣರಾಗಬೇಕು. ಬ್ರಹ್ಮಮುಖ ಸಂತಾನರೇ ಸತ್ಯ ಬ್ರಾಹ್ಮಣರು. ರಾಜಯೋಗದ ವಿದ್ಯಾಭ್ಯಾಸದಿಂದ ದೇವತೆಗಳಾಗುತ್ತೀರಾ? ಪ್ರಶ್ನೆ: ಅನ್ಯ ಎಲ್ಲ ಸತ್ಸಂಗಗಳಿಗಿಂತ ನಿಮ್ಮ ಈ ಸತ್ಸಂಗ ಯಾವ ಮಾತಿನಲ್ಲಿ ಭಿನ್ನವಾಗಿದೆ? ಉತ್ತರ: ಅನ್ಯ ಸತ್ಸಂಗಗಳಲ್ಲಿ ಯಾವುದೇ ಮುಖ್ಯ ಗುರಿ ಉದ್ದೇಶವಿರುವುದಿಲ್ಲ. ಮತ್ತಷ್ಟು ಹಣ, ಆಸ್ತಿ, ಧನ, ದೌಲತ್ತೆಲ್ಲವನ್ನು ಕಳೆದುಕೊಂಡು ಅಲೆದಾಡುತ್ತಾರೆ. ಈ ಸತ್ಸಂಗದಲ್ಲಿ ತಾವು ಅಲೆದಾಡುವುದಿಲ್ಲ. ಇದು ಸತ್ಸಂಗದ ಜೊತೆ ಜೊತೆಗೆ ಶಾಲೆಯೂ ಆಗಿದೆ. ಶಾಲೆಯಲ್ಲಿ ಓದಲಾಗುವುದು, ಅಲೆದಾಡುವುದಿಲ್ಲ. ವಿದ್ಯಾಭ್ಯಾಸವೆಂದರೆ ಸಂಪಾದನೆ. ಎಷ್ಟೆಷ್ಟು ತಾವು ಓದಿ ಧಾರಣೆ ಮಾಡಿಕೊಳ್ಳುತ್ತೀರಾ, ಅನ್ಯರಿಗೂ ಮಾಡಿಸುತ್ತೀರಾ, ಅಷ್ಟು ಸಂಪಾದನೆಯಾಗುವುದು. ಈ ಸತ್ಸಂಗದಲ್ಲಿ ಬರುವುದು ಎಂದರೆ ಅರ್ಥ ಸಂಪಾದನೆಯೇ ಸಂಪಾದನೆಯಾಗಿದೆ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಆತ್ಮಿಕ ಮಕ್ಕಳೇ ಈ ಕಿವಿಗಳ ಮೂಲಕ ಕೇಳುತ್ತೀರಾ. ಬೇಹದ್ದಿನ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ಇದನ್ನು ಗಳಿಗೆ ಗಳಿಗೆಗೂ ಕೇಳುವುದರಿಂದ ಬುದ್ಧಿಯ ಅಲೆದಾಟ ನಿಂತು ಸ್ಥಿರವಾಗುವುದು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಕುಳಿತುಕೊಳ್ಳುತ್ತೀರಾ. ತಾವು ತಿಳಿದಿದ್ದೀರಾ, ಇಲ್ಲಿ ನಾವು ಬಂದಿದ್ದೇವೆ ದೇವತೆಗಳಾಗಲು, ದತ್ತು ಮಕ್ಕಳಾಗಿದ್ದೇವೆ, ನಾವು ಬ್ರಾಹ್ಮಣರು ಓದುತ್ತಿದ್ದೇವೆ. ಏನನ್ನ? ಬ್ರಾಹ್ಮಣರಿಂದ ದೇವತೆಗಳಾಗುವ ವಿದ್ಯೆಯನ್ನು. ಹೇಗೆ ಯಾವುದೇ ಕಾಲೇಜಲ್ಲಿ ಮಕ್ಕಳು ಹೋಗುತ್ತಾರೆ, ತಿಳಿದುಕೊಳ್ಳುತ್ತಾರೆ, ನಾವು ಈ ವಿದ್ಯೆಯನ್ನು ಮಾಡಿ ಇಂಜಿನಿಯರ್, ಡಾಕ್ಟರ್ ಆಗುತ್ತೇವೆಂದು. ಕಾಲೇಜ್ಗೆ ಹೋಗ್ತಿದ್ದಾರೆ ಅಂದ್ರೇ ತಿಳ್ಕೊಳ್ತಾರೆ ತಕ್ಷಣ. ತಾವು ಸಹ ಬ್ರಹ್ಮರವರ ಮಕ್ಕಳು ಬ್ರಾಹ್ಮಣರಾಗಿದ್ದೀರಾ ಅಂದಾಗ ತಿಳಿದುಕೊಂಡಿದ್ದೀರಾ, ನಾವು ಬ್ರಾಹ್ಮಣರಿಂದ ದೇವತೆಗಳಾಗುತ್ತೇವೆ. ಗಾಯನವೂ ಇದೆ, ಮನುಷ್ಯರಿಂದ ದೇವತೆಗಳಾದರು, ಯಾವುದೇ ಸ್ಥೂಲ ಯುದ್ಧ ಇಲ್ಲದೆ. ಆದರೆ ಯಾರಾಗೋದು? ಹಿಂದೂಗಳಂತೂ ಎಲ್ಲರೂ ದೇವತೆಗಳಾಗಲು ಸಾಧ್ಯವಿಲ್ಲ. ವಾಸ್ತವದಲ್ಲಿ ಹಿಂದೂ ಎಂಬುದು ಯಾವುದೇ ಧರ್ಮ ಇಲ್ಲ. ಆದಿ ಸನಾತನ ದೇವಿ ದೇವತಾ ಧರ್ಮ ಏನಿದೆ ಅದು ಹಿಂದೂ ಧರ್ಮ ಅಲ್ಲ. ಹಿಂದೂ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರೆಂದು ನೀವು ಯಾರನ್ನಾದರೂ ಕೇಳಿ, ತಬ್ಬಿಬ್ಬಾಗುತ್ತಾರೆ.
ಈ ಅಜ್ಞಾನದಿಂದ ಹಾಗೆ ಹೆಸರಿಟ್ಟಿದ್ದಾರೆ. ಹಿಂದೂಸ್ತಾನದಲ್ಲಿ ಇರುವವರು ತಮ್ಮನ್ನು ತಾವು ಹಿಂದೂಗಳೆಂದು ಹೇಳಿಕೊಳ್ಳುತ್ತಾರೆ. ವಾಸ್ತವದಲ್ಲಿ ಇದರ ಹೆಸರು ಭಾರತವಾಗಿದೆ, ಹಿಂದೂಸ್ತಾನ ಅಲ್ಲ. ಭಾರತ ಖಂಡ ಎಂದು ಹೇಳಲಾಗುವುದು, ಹಿಂದೂಸ್ತಾನ ಖಂಡ ಎಂದು ಹೇಳಲಾಗುವುದಿಲ್ಲ. ಇರುವುದೇ ಭಾರತ. ಅವರಿಗೆ ಇದು ಗೊತ್ತಿಲ್ಲ ಯಾವ ಖಂಡವಾಗಿದೆ ಎಂದು. ಅಪವಿತ್ರರಾಗಿರುವ ಕಾರಣ ತಮ್ಮನ್ನು ತಾವು ದೇವತೆಗಳೆಂದು ತಿಳಿದುಕೊಳ್ಳುವುದಿಲ್ಲ. ದೇವಿ ದೇವತೆಗಳು ಪವಿತ್ರರಾಗಿದ್ದರು. ಈಗ ಆ ಧರ್ಮ ಇಲ್ಲ. ಆದಿ ಸನಾತನ ದೇವಿ ದೇವತಾ ಧರ್ಮ, ಬೇರೆ ಎಲ್ಲ ಧರ್ಮಗಳು ಹಾಗೆ ಕಂಟಿನ್ಯೂ ಆಗಿ ಬಂದಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮದವರು ಮಾತ್ರ ತಮ್ಮನ್ನು ತಾವು ಹಿಂದೂಗಳು ಅಂತ ಕರೆಸ್ಕೊಳ್ತಿದ್ದಾರೆ. ಬೇರೆ ಎಲ್ಲ ಧರ್ಮದವರು ಹೇಗೆ ಬುದ್ಧನ ಬೌದ್ಧ ಧರ್ಮ, ಇಬ್ರಾಹಿಂನ ಇಸ್ಲಾಂ ಧರ್ಮ, ಕ್ರೈಸ್ತನ ಕ್ರಿಶ್ಚಿಯನ್ ಧರ್ಮ, ಬಾಕಿ ಹಿಂದೂ ಧರ್ಮದ ಬಗ್ಗೆ ಯಾರು ತಿಳ್ಕೊಂಡೇ ಇಲ್ಲ. ಹಿಂದೂಸ್ತಾನ ಈ ಹೆಸರನ್ನು ಫಾರಿನರ್ಸು ಇಟ್ಟಿದ್ದು. ಪತಿತರಾಗಿರುವ ಕಾರಣ ತಮ್ಮನ್ನು ತಾವು ದೇವತಾ ಧರ್ಮದವರೆಂದು ತಿಳಿದುಕೊಳ್ಳುವುದಿಲ್ಲ. ತಂದೆಯೇ ತಿಳಿಸುತ್ತಾರೆ, ಆದಿ ಸನಾತನ ದೇವಿ ದೇವತಾ ಧರ್ಮ ಹಳೆಯದಕ್ಕಿಂತಲೂ ಹಳೆಯ ಧರ್ಮವಾಗಿದೆ. ಪ್ರಾರಂಭದ ಧರ್ಮ ಯಾವುದು? ದೇವಿ ದೇವತಾ ಧರ್ಮ. ಹಿಂದೂ ಅಂತ ಹೇಳುವುದಿಲ್ಲ. ಈಗ ತಾವು ಬ್ರಹ್ಮರವರ ದತ್ತು ಮಕ್ಕಳು ಬ್ರಾಹ್ಮಣರಾಗಿದ್ದೀರಾ. ಬ್ರಾಹ್ಮಣರಿಂದ ದೇವತೆಗಳಾಗಲು ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ. ಈ ರೀತಿಯಲ್ಲ ಹಿಂದೂಗಳಿಂದ ದೇವತೆಗಳಾಗಲು ಓದುತ್ತಿದ್ದೇವೆ ಅಲ್ಲ, ಬ್ರಾಹ್ಮಣರಿಂದ ದೇವತೆಗಳಾಗುತ್ತೇವೆ. ಇದನ್ನು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಬೇಕು. ಈಗಂತೂ ನೋಡಿ ಅನೇಕ ಧರ್ಮಗಳಿವೆ, ಇನ್ನು ಹೊಸ ಹೊಸದಾಗಿ ತಯಾರಾಗುತ್ತಿರುತ್ತವೆ, ಆಡಾಗುತ್ತಿರುತ್ತದೆ. ಯಾವಾಗ ಎಲ್ಲೇ ಭಾಷಣ ಮಾಡುತ್ತೀರಾ ಆಗ ಇದನ್ನು ತಿಳಿಸುವುದು ತುಂಬ ಒಳ್ಳೆಯದು. ಈಗ ಕಲಿಯುಗವಿದೆ, ಎಲ್ಲ ಧರ್ಮದವರು ಈಗ ತಮೋ ಪ್ರಧಾನರಾಗಿದ್ದಾರೆ. ಚಿತ್ರಗಳ ಬಗ್ಗೆ ತಾವು ತಿಳಿಸಿದಾಗ ಅವರ ಅಭಿಮಾನವೂ ಮುರಿಯುವುದು. ನಾನಿಂಥವರು, ನಾವಿಂಥವರು ಎಂದು ತಿಳ್ಕೊಳ್ತಾರೆ. ನಾವಂತೂ ತಮೋ ಪ್ರಧಾನರಾಗಿದ್ದೇವೆ. ಮೊಟ್ಟ ಮೊದಲು ತಂದೆಯ ಪರಿಚಯವನ್ನು ಕೊಡಬೇಕು, ನಂತರ ತೋರಿಸಬೇಕು. ಇದು ಹಳೆಯ ಪ್ರಪಂಚ ಪರಿವರ್ತನೆ ಆಗಲಿದೆ. ದಿನ ಪ್ರತಿದಿನ ಚಿತ್ರಗಳು ಕೂಡ ಶೋಭಾನಿಕವಾಗಿ ತಯಾರಾಗುತ್ತವೆ. ಹೇಗೆ ಶಾಲೆಯಲ್ಲಿ ನಕ್ಷೆ ಮಕ್ಕಳ ಬುದ್ಧಿಯಲ್ಲಿರುತ್ತೆ, ನಿಮ್ಮ ಬುದ್ಧಿಯಲ್ಲಿ ಮತ್ತೆ ಇದು ಇರಬೇಕು. ನಂಬರ್ 1 ಮ್ಯಾಪ್ ಇದಾಗಿದೆ. ಮೇಲೆ ತ್ರಿಮೂರ್ತಿ ಚಿತ್ರ, ಕೆಳಗೆ ಈ ಎರಡು ಗೋಲ ಚಿತ್ರ, ಸತ್ಯಯುಗ ಮತ್ತು ಕಲಿಯುಗ. ಈಗ ನಾವು ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೇವೆ. ಈ ಹಳೆಯ ಪ್ರಪಂಚವಂತೂ ವಿನಾಶವಾಗಲಿದೆ. ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗುತ್ತಿದೆ. ತಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಾ, ಹಿಂದೂ ಧರ್ಮ ಅಲ್ಲ.
ಹೇಗೆ ಸನ್ಯಾಸಿಗಳು ಬ್ರಹ್ಮತತ್ವದಲ್ಲಿ ಇರುವ ಸ್ಥಾನವನ್ನು ಈಶ್ವರ ಎಂದು ತಿಳಿದಿದ್ದಾರೆ, ಹಾಗೆ ಹಿಂದೂ ಸ್ಥಾನದಲ್ಲಿ ಇರುವವರು ಹಿಂದೂ ಧರ್ಮ ಎಂದು ತಿಳಿದಿದ್ದಾರೆ. ಅವರದ್ದು ಸಹ ವ್ಯತ್ಯಾಸ ಇದೆ, ನಿಮ್ಮದು ವ್ಯತ್ಯಾಸ ಇದೆ. ದೇವಿ ದೇವತಾ ಈ ಹೆಸರು ಬಹಳ ಶ್ರೇಷ್ಠವಾಗಿದೆ. ಹೇಳ್ತಾರೆ ಇವರಂತ ಹೀಗೆ ದೇವತೆ ಇದ್ದ ಹಾಗೆ ಇವರಲ್ಲಿ ಒಳ್ಳೆಯ ಗುಣಗಳಿದೆ ಅಂತ ಹೇಳ್ತಾರೆ. ಯಾರಲ್ಲಿ ಒಳ್ಳೆಯ ಗುಣಗಳಿರುತ್ತೆ ಅವ್ರಿಗೆ ಹೇಳ್ತಾರೆ ಇವರಲ್ಲಿ ದೈವಿ ಗುಣಗಳಿದೆಪ್ಪ ಎಂದು. ತಾವು ತಿಳ್ಕೊಂಡಿದ್ದೀರಾ, ಈ ರಾಧಾಕೃಷ್ಣರಿಗೆ ಸ್ವಯಂವರವಾದ ನಂತರ ಲಕ್ಷ್ಮೀ ನಾರಾಯಣರಾಗುತ್ತಾರೆ, ಅವರಿಗೆ ವಿಷ್ಣು ಎಂದು ಹೇಳಲಾಗುವುದು. ಚಿತ್ರಗಳಂತೂ ಎಲ್ಲರದ್ದು ಇದೆ, ಆದರೆ ತಿಳ್ಕೊಂಡಿಲ್ಲ ಯಾರನ್ನು. ತಾವು ಮಕ್ಕಳು ಈಗ ತಿಳಿದುಕೊಂಡಿದ್ದೀರಾ, ತಂದೆಯೇ ಕುಳಿತು ತಿಳಿಸುತ್ತಿದ್ದಾರೆ. ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಅಂತಹ ಯಾವ ಮನುಷ್ಯರು ಇರುವುದಿಲ್ಲ ಅವರ ಬಾಯಿಂದ ಭಗವಂತ ಎಂಬ ಶಬ್ದ ಬರದೇ ಇರುವಂತಹವರು. ಈಗ ಭಗವಂತನಿಗೆ ಹೇಳಲಾಗುವುದು ನಿರಾಕಾರ. ನಿರಾಕಾರನ ಅರ್ಥವನ್ನು ತಿಳಿದುಕೊಂಡಿಲ್ಲ. ಈಗ ತಾವೆಲ್ಲವನ್ನೂ ತಿಳಿದುಕೊಂಡಿದ್ದೀರಾ. ಕಲ್ಲು ಬುದ್ಧಿ ಉಳ್ಳವರಿಂದ ಪಾರಸ ಬುದ್ಧಿ ಉಳ್ಳವರಾಗಿದ್ದೀರಾ. ಈ ಜ್ಞಾನ ಭಾರತವಾಸಿಗಳಿಗಾಗಿ ಇದೆ, ಅನ್ಯ ಧರ್ಮದವರಿಗಾಗಿ ಅಲ್ಲ. ಬಾಕಿ ಇದನ್ನು ತಿಳಿಸಬಹುದು, ಇಷ್ಟು ವೃದ್ಧಿ ಹೇಗೆ ಆಯಿತು, ಅನ್ಯ ಖಂಡಗಳು ಹೇಗೆ ಬಂದವು? ಅಲ್ಲಂತೂ ಭಾರತ ಖಂಡಕ್ಕೆ ಬದಲಾಗಿ ಬೇರೆ ಯಾವುದೂ ಖಂಡ ತೋರಿಸಲಾಗುವುದಿಲ್ಲ. ಈಗ ಆ ಒಂದು ಧರ್ಮವನ್ನು ಬಿಟ್ಟಿದ್ದಾರೆ, ಬಾಕಿ ಎಲ್ಲವನ್ನ ತೋರಿಸುತ್ತಾರೆ. ಬನಿನ ಟ್ರೀಯ ಅಂದರೆ ಆಲದ ಮರದ ಉದಾಹರಣೆ ಇದೆ ಅಲ್ವಾ, ಅಕ್ಯುರೇಟ್ ಆಗಿ ಇದೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ತಳಪಾಯವೇ ಇಲ್ಲ, ಬಾಕಿ ಪೂರ್ತಿ ವೃಕ್ಷ ನಿಂತಿದೆ. ಹೇಳ್ತಾರೆ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು ಎಂದು, ಹಿಂದೂ ಧರ್ಮ ಅಲ್ಲ. ತಾವೀಗ ಬ್ರಾಹ್ಮಣರಾಗಿದ್ದೀರಾ, ದೇವತೆಗಳಾಗುವ ಮುನ್ನ ಅವಶ್ಯವಾಗಿ ಬ್ರಾಹ್ಮಣರಾಗಬೇಕು. ಶೂದ್ರವರ್ಣ ಮತ್ತು ಬ್ರಾಹ್ಮಣ ವರ್ಣ ಎಂದು ಹೇಳಲಾಗುವುದು, ಶೂದ್ರ ಮನೆತನ ಎಂದು ಹೇಳಲಾಗುವುದಿಲ್ಲ. ರಾಜರು ರಾಣಿಯರು ಮೊದಲು ದೇವಿ ದೇವತಾ ಮಹಾರಾಜ ಮಹಾರಾಣಿಯರಾಗಿದ್ದರು. ಇಲ್ಲಿ ಇಂದು ಮಹಾರಾಜ ಮಹಾರಾಣಿ. ಭಾರತವಂತೂ ಒಂದೇ ಆಗಿದೆ, ಬೇರೆ ಬೇರೆ ಹೇಗಾಗಲು ಸಾಧ್ಯ? ಅವರ ಹೆಸರು ಗುರುತನ್ನೇ ಕಳೆದು ಬಿಟ್ಟಿದ್ದಾರೆ. ಕೇವಲ ಚಿತ್ರಗಳು, ಲಕ್ಷ್ಮೀನಾರಾಯಣ ದೇವಿ ದೇವತೆಗಳ ಚಿತ್ರಗಳಷ್ಟೇ ಇದೆ. ನಂಬರ್ 1 ಸೂರ್ಯವಂಶಿ. ಈಗ ತಾವು ಬಂದಿದ್ದೀರಾ ಸೂರ್ಯವಂಶದವರಾಗಲು. ಇದು ರಾಜಯೋಗವಾಗಿದೆ. ನಿಮ್ಮ ಬುದ್ಧಿಯಲ್ಲಿ ನಾವು ಈ ಲಕ್ಷ್ಮೀನಾರಾಯಣರಾಗುತ್ತೇವೆ ಎಂಬ ಖುಷಿ ಇದೆ. ಬಾಬಾ ನಮಗೆ ಓದಿಸ್ತಿದ್ದಾರೆ ಮಹಾರಾಜ ಮಹಾರಾಣಿಯರನ್ನಾಗಿ ಮಾಡಲು. ಸತ್ಯನಾರಾಯಣನ ಸತ್ಯ ಸತ್ಯ ಕತೆ ಇದಾಗಿದೆ. ಮೊದಲು ಜನ್ಮ ಜನ್ಮಾಂತರದಿಂದ ತಾವು ಸತ್ಯನಾರಾಯಣನ ಕಥೆಯನ್ನು ಕೇಳಿದ್ದೀರಾ, ಆದರೆ ಅದು ಸತ್ಯ ಕತೆ ಅಲ್ಲ. ಭಕ್ತಿ ಮಾರ್ಗದಲ್ಲಿ ಎಂದಿಗೂ ಮನುಷ್ಯರಿಂದ ದೇವತೆಗಳಾಗಲು ಆಗುವುದಿಲ್ಲ.
ಮುಕ್ತಿ ಜೀವನ್ಮುಕ್ತಿಯನ್ನು ಪಡೆಯುವುದಿಲ್ಲ. ಎಲ್ಲ ಮನುಷ್ಯರು ಮುಕ್ತಿ ಜೀವನ್ಮುಕ್ತಿಯನ್ನು ಅವಶ್ಯವಾಗಿ ಪಡೆಯುತ್ತಾರೆ. ಈಗ ಎಲ್ಲರೂ ಬಂಧನದಲ್ಲಿದ್ದಾರೆ. ಮೇಲಿಂದ ಇವತ್ತು ಸಹ ಆತ್ಮ ಬಂತು ಎಂದರೆ ಜೀವನ್ಮುಕ್ತಿಯಲ್ಲಿ ಬರುವುದು, ಜೀವನ ಬಂಧನದಲ್ಲಿ ಅಲ್ಲ. ಅರ್ಧ ಸಮಯ ಜೀವನ್ಮುಕ್ತಿ ಮತ್ತು ಅರ್ಧ ಸಮಯ ಜೀವನ ಬಂಧನದಲ್ಲಿ ಹೋಗುತ್ತಾರೆ. ಇದು ಆಟ ತಯಾರಾಗಿದೆ. ಈ ಬೇಹದ್ದಿನ ಆಟದ ಪಾತ್ರಧಾರಿಗಳು ನಾವೆಲ್ಲರೂ ಆಗಿದ್ದೇವೆ. ಇಲ್ಲಿ ಬರುತ್ತೇವೆ ಪಾತ್ರವನ್ನು ಅಭಿನಯಿಸಲು. ನಾವು ಆತ್ಮರು ಇಲ್ಲಿನ ನಿವಾಸಿಗಳಲ್ಲ. ಹೇಗೆ ಬಂದಿದ್ದೇವೆ ಈ ಎಲ್ಲ ಮಾತುಗಳನ್ನು ತಿಳಿದುಕೊಳ್ಳಬೇಕು, ಅನ್ಯರಿಗೂ ತಿಳಿಸಬೇಕು. ಕೆಲವು ಆತ್ಮರು ಎಲ್ಲಿಯೇ ಪುನರ್ಜನ್ಮಗಳನ್ನು ಪಡೆಯುತ್ತಾ ಇರುತ್ತಾರೆ. ತಾವು ಮಕ್ಕಳಿಗೆ ಶುರುವಿನಿಂದ ಹಿಡಿದು ಅಂತಿಮದವರೆಗೆ ಪೂರ್ತಿ ವಿಶ್ವದ ಭೂಗೋಳ ಚರಿತ್ರೆ ಬುದ್ಧಿಯಲ್ಲಿ ಇದೆ. ಬೇಹದ್ದಿನ ತಂದೆ ಮೇಲೆ ಕುಳಿತು ಏನು ಮಾಡುತ್ತಾರೆ ಏನನ್ನೂ ತಿಳಿದುಕೊಂಡಿಲ್ಲ. ಆದ್ದರಿಂದ ಮನುಷ್ಯರಿಗೆ ಹೇಳಲಾಗುವುದು ತುಚ್ಛ ಬುದ್ಧಿಯುಳ್ಳವರು. ನೀವು ಸಹ ತುಚ್ಛ ಬುದ್ಧಿಯುಳ್ಳವರಾಗಿದ್ದೀರಿ. ಈಗ ತಂದೆ ತಮಗೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನ ತಿಳಿಸಿದ್ದಾರೆ. ತಾವು ಬಡವರು, ಸಾಧಾರಣರು, ಎಲ್ಲವನ್ನೂ ತಿಳಿದುಕೊಂಡಿದ್ದೀರಾ. ತಾವೇ ತುಚ್ಛ ಬುದ್ಧಿಯುಳ್ಳವರಾಗಿದ್ದೀರಿ. ಸ್ವಚ್ಛ ಬುದ್ಧಿಯುಳ್ಳಂತಹವರಿಗೆ ಪವಿತ್ರರೆಂದು ಹೇಳಲಾಗುವುದು. ತುಚ್ಛ ಬುದ್ಧಿಯುಳ್ಳವರು ಅಪವಿತ್ರರು. ತಾವೀಗ ನೋಡಿ ಏನಾಗುತ್ತಿದ್ದೀರಾ? ಶಾಲೆಯಲ್ಲಿಯೂ ಕೂಡ ವಿದ್ಯಾಭ್ಯಾಸದಿಂದ ಶ್ರೇಷ್ಠ ಪದವಿಯನ್ನು ಪಡೆಯಲಾಗುವುದು. ನಿಮ್ಮ ಈ ವಿದ್ಯಾಭ್ಯಾಸ ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ. ಇದರಿಂದ ನೀವು ರಾಜಾಯಿ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಅಲ್ಲಂತೂ ದಾನ ಪುಣ್ಯ ಮಾಡುವುದರಿಂದ ರಾಜರ ಬಳಿ ಹೋಗಿ ಜನ್ಮ ಪಡೆಯುತ್ತಾರೆ ಭಕ್ತಿ ಮಾರ್ಗದಲ್ಲಿ. ನಂತರ ರಾಜರು ಆಗಬಹುದು. ಆದರೆ ತಾವಿಲ್ಲಿ ವಿದ್ಯಾಭ್ಯಾಸದಿಂದ ರಾಜರಾಗುತ್ತೀರಾ, ಅಂದರೆ ಸತ್ಯಯುಗದಲ್ಲಿ ಬರುವಂತಹ ರಾಜರಾಗುತ್ತೀರಾ. ತಂದೆ ಹೇಳ್ತಾರೆ, ನಾನು ನೀವು ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ತಂದೆಯ ವಿನಃ ಮತ್ಯಾರೂ ಸಹ ಈ ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ. ತಂದೆಯೇ ತಮಗೆ ರಾಜಯೋಗದ ವಿದ್ಯೆಯನ್ನು ಓದಿಸುತ್ತಿದ್ದಾರೆ. ತಾವು ಅನ್ಯರಿಗೂ ತಿಳಿಸುತ್ತೀರಾ. ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ, ತಾವು ಪತಿತರಿಂದ ಪಾವನರಾಗುತ್ತೀರಾ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನಿರಾಕಾರ ತಂದೆಯನ್ನು ನೆನಪು ಮಾಡಿದಾಗ ತಾವು ಪವಿತ್ರವಾಗುತ್ತೀರಾ. ಮತ್ತು ಚಕ್ರವನ್ನು ತಿಳಿದುಕೊಳ್ಳುವುದರಿಂದ ಚಕ್ರವರ್ತಿ ರಾಜರು ಸತ್ಯಯುಗದಲ್ಲಿ ಆಗುತ್ತೀರಾ. ಇದಂತೂ ತಿಳಿಸುವುದು ಬಹಳ ಸಹಜವಾಗಿದೆ. ಈಗ ದೇವತಾ ಧರ್ಮದವರು ಯಾರೂ ಇಲ್ಲ.
ಎಲ್ಲರೂ ಕನ್ವರ್ಟ್ ಆಗಿದ್ದಾರೆ ಅನ್ಯ ಧರ್ಮಗಳಲ್ಲಿ. ತಾವು ಯಾರಿಗೆ ಬೇಕಾದರೂ ತಿಳಿಸಿರಿ, ಮೊಟ್ಟ ಮೊದಲು ತಂದೆಯ ಪರಿಚಯವನ್ನೇ ಕೊಡಿ. ತಂದೆ ತಿಳಿಸುತ್ತಾರೆ, ಅನ್ಯ ಧರ್ಮಗಳಲ್ಲಿ ಎಷ್ಟೊಂದು ಜನ ಹೊರಟು ಹೋಗಿದ್ದಾರೆ. ಬೌದ್ಧರು, ಮುಸಲ್ಮಾನರು ಬಹಳಷ್ಟು ಜನ ಇದ್ದಾರೆ. ಕತ್ತಿ ಖಡ್ಗಗಳ ಜೋರಿಂದಲೂ ಕೂಡ ಮುಸಲ್ಮಾನರಾಗುತ್ತಾರೆ. ಬೌದ್ಧರು ಬಹಳಷ್ಟು ಜನ ಆಗಿದ್ದಾರೆ, ಕನ್ವರ್ಟ್ ಆಗಿದ್ದಾರೆ. ಒಮ್ಮೆ ಸ್ಪೀಚ್ ಮಾಡಿದ್ದಾರೆ ಅಂದರೆ ಸಾವಿರಾರು ಜನ ಬೌದ್ಧರಾಗುತ್ತಾರೆ. ಕ್ರಿಶ್ಚಿಯನ್ನರು ಸಹ ಆ ರೀತಿ ಬಂದು ಸ್ಪೀಚ್ ಮಾಡುತ್ತಾರೆ, ಭಾಷಣ ಮಾಡುತ್ತಾರೆ. ಒಂದು ಭಾಷಣದಿಂದಲೇ ಎಷ್ಟೊಂದು ಜನರನ್ನು ತಮ್ಮ ಕಡೆ ಕನ್ವರ್ಟ್ ಮಾಡಿಕೊಳ್ತಾರೆ. ಎಲ್ಲರಿಗಿಂತ ಜಾಸ್ತಿ ಜನಸಂಖ್ಯೆ ಈ ಸಮಯದಲ್ಲಿ ಅವರದೇ ಇದೆ. ಈಗ ತಾವು ಮಕ್ಕಳ ಬುದ್ಧಿಯಲ್ಲಿ ಪೂರ್ತಿ ಸೃಷ್ಟಿಚಕ್ರ ಸುತ್ತುತ್ತಾ ಇರುವುದು. ಆಗಲೇ ತಂದೆ ಹೇಳುತ್ತಾರೆ, ನೀವು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ. ಸ್ವದರ್ಶನ ಚಕ್ರ ವಿಷ್ಣುವಿಗೆ ತೋರಿಸುತ್ತಾರೆ. ಮನುಷ್ಯರು ಇದನ್ನು ತಿಳಿದುಕೊಂಡಿಲ್ಲ, ವಿಷ್ಣುವಿಗೆ ಯಾಕೆ ಕೊಡಲಾಗಿದೆ ಸ್ವದರ್ಶನ ಚಕ್ರವನ್ನ? ಸ್ವದರ್ಶನ ಚಕ್ರಧಾರಿ ಕೃಷ್ಣ ಅಥವಾ ನಾರಾಯಣನಿಗೆ ಹೇಳುತ್ತಾರೆ. ಇದನ್ನು ಸಹ ತಿಳಿಸಬೇಕಾಗಿದೆ. ಅವರಿಗೆ ಪರಸ್ಪರದಲ್ಲಿ ಯಾವ ಸಂಬಂಧವಿದೆ? ಈ ಮೂರು ಜನ ಒಬ್ಬರೇ ಆಗಿದ್ದಾರೆ, ವಿಷ್ಣು, ಕೃಷ್ಣ, ನಾರಾಯಣ. ವಾಸ್ತವದಲ್ಲಿ ಈ ಸ್ವದರ್ಶನ ಚಕ್ರ ತಾವು ಬ್ರಾಹ್ಮಣರಿಗಾಗಿ ಇದೆ. ಸ್ವದರ್ಶನ ಚಕ್ರಧಾರಿ ಈ ಜ್ಞಾನದಿಂದ ತಾವು ಆಗುತ್ತೀರಾ. ಬಾಕಿ ಸ್ವದರ್ಶನ ಚಕ್ರ ಅನ್ಯರನ್ನ ಸಾಯಿಸ್ಲಿಕ್ಕೋಸ್ಕರ ಅಥವಾ ಕತ್ತನ್ನ ಕತ್ತರಿಸ್ಲಿಕ್ಕೋಸ್ಕರ ಇಲ್ಲ. ಇದು ಜ್ಞಾನದ ಮಾತಾಗಿದೆ. ಎಷ್ಟೆಷ್ಟು ತಾವು ಜ್ಞಾನದ ಚಕ್ರವನ್ನ ತಿರುಗಿಸುತ್ತೀರಾ ಅಷ್ಟು ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಬಾಕಿ ತಲೆ ಕತ್ತರಿಸುವಂತಹ ಮಾತಿಲ್ಲ. ಚಕ್ರ ಹಿಂಸೆಗಾಗಿ ತೋರಿಸಿಲ್ಲ. ಈ ಚಕ್ರವಂತೂ ನಿಮ್ಮನ್ನು ಅಹಿಂಸಕರನ್ನಾಗಿ ಮಾಡುತ್ತದೆ. ಎಲ್ಲೋನ ಮಾತನ್ನ ಎಲ್ಲಿಯೋ ತೆಗೆದುಕೊಂಡು ಹೋಗಿದ್ದಾರೆ. ತಂದೆಯ ವಿನಃ ಮತ್ಯಾರೂ ಸಹ ಇದನ್ನು ತಿಳಿಸಲು ಸಾಧ್ಯವಿಲ್ಲ. ತಾವು ಮಧುರಾತಿ ಮಧುರ ಮಕ್ಕಳಿಗೆ ಅಪಾರವಾದ ಖುಷಿಯಾಗುವುದು. ಈಗ ತಾವು ತಿಳಿದುಕೊಂಡಿದ್ದೀರ, ನಾವು ಆತ್ಮರಾಗಿದ್ದೇವೆ. ಮೊದಲು ತಮ್ಮನ್ನ ತಾವು ಆತ್ಮ ಎಂದು ಮರೆತಿದ್ದೀರಿ, ಆಗ ಮನೆಯನ್ನು ಕೂಡ ಮರೆತಿದ್ದೀರಿ. ಆತ್ಮನಿಗೆ ಈಗ ಆತ್ಮ ಎಂದೇ ಹೇಳಲಾಗುವುದು. ಪರಮಾತ್ಮನನ್ನ ಕಲ್ಲಲ್ಲಿ ಮುಳ್ಳಲ್ಲಿ ಇದ್ದಾರೆಂದು ಹೇಳುತ್ತಾರೆ. ಆದರೆ ತಂದೆ ಸರ್ವವ್ಯಾಪಿ ಅಲ್ಲ, ಸರ್ವಶಕ್ತಿವಂತ ಆಗಿದ್ದಾರೆ. ಆತ್ಮನ ತಂದೆಗೆ ಎಷ್ಟು ನಿಂದನೆ ಮಾಡಿದ್ದಾರೆ. ತಂದೆ ಮತ್ತೆಯೂ ಬಂದು ಆತ್ಮಗಳಿಗೆ ಜ್ಞಾನದಾನ ಮಾಡುತ್ತಾರೆ.
ಆತ್ಮನಿಗಾಗಿ ಎಂದಿಗೂ ಈ ರೀತಿ ಹೇಳುವುದಿಲ್ಲ, ಕಳ್ಳಲ್ಲಿ ಮುಳ್ಳಲ್ಲಿ ಕಣಕಣದಲ್ಲೂ ಇದ್ದಾರೆ ಎಂದು. ಪ್ರಾಣಿಗಳ ಮಾತೇ ಬೇರೆಯಾಗಿದೆ. ವಿದ್ಯಾಭ್ಯಾಸ ಎಲ್ಲ ಮನುಷ್ಯರಿಗಾಗಿ ಇರುವಂತಹದ್ದು. ಈಗ ತಾವು ತಿಳಿದುಕೊಂಡಿದ್ದೀರಾ ನಾವೆಷ್ಟು ಜನ್ಮಗಳಲ್ಲಿ ಈ ರೀತಿ ಆದ್ವಿ, ಈ ರೀತಿ ಪಡ್ಕೊಂಡ್ವಿ. 84 ಜನ್ಮ ಈಗ ಪೂರ್ಣ ಮಾಡಿದ್ದೇವೆ. 84 ಲಕ್ಷ ಜನ್ಮಗಳು ಅಲ್ಲ. ಮನುಷ್ಯರು ಎಷ್ಟು ಅಜ್ಞಾನದ ಅಂಧಕಾರದಲ್ಲಿದ್ದಾರೆ. ಆದ್ದರಿಂದ ಹೇಳಲಾಗುವುದು, ಜ್ಞಾನ ಸೂರ್ಯ ಪ್ರಕಟವಾದಾಗ ಅಜ್ಞಾನದ ಅಂಧಕಾರ ಸಮಾಪ್ತಿ ಎಂದು. ಅರ್ಧ ಕಲ್ಪ ದ್ವಾಪರ ಕಲಿಯುಗದಲ್ಲಿ ಅಂಧಕಾರವಿದೆ, ಮತ್ತೆ ಅರ್ಧ ಕಲ್ಪ ಸತ್ಯಯುಗ ತ್ರೇತಾಯುಗದಲ್ಲಿ ಪ್ರಕಾಶವಿರುವುದು. ದಿನ ಮತ್ತು ರಾತ್ರಿ, ಪ್ರಕಾಶ ಮತ್ತು ಅಂಧಕಾರದ ಈ ಜ್ಞಾನವಾಗಿದೆ. ಇದು ಬೇಹದ್ದಿನ ಮಾತಾಗಿದೆ. ಅರ್ಧ ಕಲ್ಪ ಅಂಧಕಾರದಲ್ಲಿ ನೀವೆಷ್ಟು ಪೆಟ್ಟು ತಿಂದಿದ್ದೀರಾ, ಬಹಳ ಅಲೆದಾಡಿದ್ದೀರಾ. ಶಾಲೆಯಲ್ಲಿ ಯಾರೆಲ್ಲ ಓದುತ್ತಾರೆ ಅವರಿಗೆ ಅಲೆದಾಟ ಅಂತ ಹೇಳೋದಿಲ್ಲ. ಸತ್ಸಂಗಗಳಲ್ಲಿ ಮನುಷ್ಯರು ಎಷ್ಟು ಅಲಿಯುತ್ತಾರೆ, ಏನು ಸಂಪಾದನೆ ಆಗುವುದಿಲ್ಲ, ಇನ್ನು ಮತ್ತಷ್ಟು ನಷ್ಟವೇ ಆಗುವುದು. ಅದಕ್ಕಾಗಿ ಅಲೆದಾಟ ಎಂದು ಹೇಳಲಾಗುವುದು. ಅಲಿಯುತ್ತಾ ಅಲಿಯುತ್ತಾ ಧನ ದೌಲತ್ತೆಲ್ಲವನ್ನೂ ಕಳೆದುಕೊಂಡು ಕಂಗಾಲಾಗುತ್ತಾರೆ. ಈಗ ಈ ವಿದ್ಯಾಭ್ಯಾಸದಲ್ಲಿ ಯಾರೆಷ್ಟೆಷ್ಟು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳುತ್ತಾರೆ, ಅನ್ಯರಿಗೆ ಮಾಡಿಸುತ್ತಾರೆ, ಅಷ್ಟು ಲಾಭವೇ ಲಾಭವಿದೆ. ಬ್ರಾಹ್ಮಣರಾಗಿದ್ದೀರಾ ಎಂದರೆ ಲಾಭವೇ ಲಾಭವಿದೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಬ್ರಾಹ್ಮಣರೇ ಸ್ವರ್ಗವಾಸಿಗಳಾಗುತ್ತೇವೆ. ಸ್ವರ್ಗವಾಸಿಗಳಂತೂ ಎಲ್ಲರೂ ಆಗುತ್ತಾರೆ, ಅಂದರೆ ಯಾರೆಲ್ಲ ವಿದ್ಯಾಭ್ಯಾಸ ಮಾಡ್ತಾರೆ. ಆದರೆ ನೀವು ಅದರಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆಯುವಂತಹ ಪುರುಷಾರ್ಥ ಮಾಡುತ್ತೀರಾ. ಈಗ ತಮ್ಮೆಲ್ಲರದು ವಾನಪ್ರಸ್ಥ ಅವಸ್ಥೆಯಾಗಿದೆ. ತಾವು ಸ್ವಯಂ ಹೇಳುತ್ತೀರಾ, ಬಾಬಾ ನಮ್ಮನ್ನು ವಾನಪ್ರಸ್ಥದಲ್ಲಿ ಅಂದರೆ ಪವಿತ್ರ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ. ಅದಾಗಿದೆ ಆತ್ಮರ ಪ್ರಪಂಚ. ನಿರಾಕಾರಿ ಪ್ರಪಂಚ ಎಷ್ಟು ಚಿಕ್ಕದಾಗಿದೆ. ಇಲ್ಲಂತೂ ನೋಡಿ, ಸುತ್ತಾಡ್ತಾ ತಿರುಗಾಡ್ತಾ ಎಷ್ಟು ಜಮೀನಿದೆ, ಎಷ್ಟು ಜಮೀನು ಬೇಕು ಸುತ್ತಲಿಕ್ಕೆ ತಿರುಗಲಿಕ್ಕೋಸ್ಕರ. ಅಲ್ಲಿ ಈ ಮಾತೇ ಇರೋಲ್ಲ, ಏಕೆಂದರೆ ಶರೀರವೇ ಇರುವುದಿಲ್ಲ, ಪಾತ್ರವೇ ಇರುವುದಿಲ್ಲ. ನಕ್ಷತ್ರಗಳಂತೆ ಆತ್ಮರು ಅಲ್ಲಿ ನಿಂತಿರುತ್ತಾರೆ. ಇದು ವಿಧಿಯ ಆಟವಾಗಿದೆ. ಸೂರ್ಯ ಚಂದ್ರ ನಕ್ಷತ್ರಗಳು ಹೇಗೆ ನಿಂತಿರತ್ತೆ, ಆತ್ಮರು ಕೂಡ ಬ್ರಹ್ಮತತ್ವದಲ್ಲಿ ತನ್ನ ಆಧಾರದ ಮೇಲೆ ನ್ಯಾಚುರಲ್ ಆಗಿ ನಿಂತಿರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಜ್ಞಾನದ ಸ್ಮರಣೆ ಮಾಡಿ ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ಸ್ವದರ್ಶನ ಚಕ್ರವನ್ನು ಸುತ್ತುತ್ತಾ ಪಾಪಗಳನ್ನು ಕತ್ತರಿಸಬೇಕು. ಡಬಲ್ ಅಹಿಂಸಕರಾಗಬೇಕು. ಎರಡನೇ ಪಾಯಿಂಟು, ತಮ್ಮ ಬುದ್ಧಿಯನ್ನು ಸ್ವಚ್ಛ ಪವಿತ್ರ ಮಾಡಿಕೊಂಡು ರಾಜಯೋಗದ ವಿದ್ಯೆಯನ್ನು ಓದಬೇಕು ಮತ್ತು ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ಹೃದಯದಲ್ಲಿ ಸದಾ ಇದೇ ಖುಷಿ ಇರಬೇಕು. ನಾವು ಸತ್ಯನಾರಾಯಣನ ಸತ್ಯ ಸತ್ಯ ಕಥೆಯನ್ನು ಕೇಳಿ ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ. ವರದಾನ, ಮನಸ್ಸು ಮತ್ತು ಬುದ್ಧಿಯನ್ನು ಆರ್ಡರ್ ಪ್ರಮಾಣ ವಿಧಿಪೂರ್ವಕವಾಗಿ ಕಾರ್ಯದಲ್ಲಿ ತೊಡಗಿಸುವಂತಹ ನಿರಂತರ ಯೋಗಿಗಳಾಗಿರಿ. ವರದಾನದ ವಿಶ್ಲೇಷಣೆ, ನಿರಂತರ ಯೋಗಿ ಎಂದರೆ ಅರ್ಥ ಸ್ವರಾಜ್ಯ ಅಧಿಕಾರಿಗಳಾಗುವ ವಿಶೇಷ ಸಾಧನ ಮನಸ್ಸು ಮತ್ತು ಬುದ್ಧಿಯಾಗಿದೆ. ಮಂತ್ರವೇ ಆಗಿದೆ ಮನ್ಮನಾಭವ. ಯೋಗಕ್ಕೆ ಬುದ್ಧಿಯೋಗ ಎಂದು ಹೇಳಲಾಗುವುದು. ಅಂದಾಗ ಒಂದು ವೇಳೆ ಈ ವಿಶೇಷ ಆಧಾರ ಸ್ತಂಭ ತಮ್ಮ ಅಧಿಕಾರದಲ್ಲಿದ್ದರೆ, ಅಂದರೆ ಅರ್ಥ ಆರ್ಡರ್ ಪ್ರಮಾಣವಾಗಿ ವಿಧಿಪೂರ್ವಕವಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ಯಾವ ಸಂಕಲ್ಪ ಯಾವಾಗ ಮಾಡಲು ಬಯಸುತ್ತೀರಾ ಅಂತಹ ಸಂಕಲ್ಪವನ್ನು ಅದೇ ಸಮಯಕ್ಕೆ ಮಾಡಬಹುದು. ಎಲ್ಲಿ ಬುದ್ಧಿಯನ್ನು ತೊಡಗಿಸಲು ಬಯಸುತ್ತೀರಾ ಅಲ್ಲಿ ತೊಡಗಿಸಬಹುದು. ಬುದ್ಧಿ ನೀವು ಆತ್ಮ ರಾಜನನ್ನು ಅಲೆದಾಡಿಸಬಾರದು. ವಿಧಿಪೂರ್ವಕವಾಗಿ ಕಾರ್ಯ ಮಾಡಿದಾಗ ಹೇಳಬಹುದು ನಿರಂತರ ಯೋಗಿ ಎಂದು. ಸ್ಲೋಗನ್, ಮಾಸ್ಟರ್ ವಿಶ್ವ ಶಿಕ್ಷಕರಾಗಿರಿ, ಸಮಯವನ್ನು ಶಿಕ್ಷಕ ಮಾಡಿಕೊಳ್ಳಬೇಡಿ. ಓಂ ಶಾಂತಿ.